ಸ್ನೇಹಿತರೆ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಇಪ್ಪತ್ನಾಲ್ಕರಂದು ಕೆಎಸ್ಆರ್ಟಿಸಿ ಜಂಟಿ ಕ್ರಿಯಾ ಸಮಿತಿ ಇವರೊಂದಿಗೆ ನಡೆದ ಮಾತುಕತೆಯ ಸಂದರ್ಭದಲ್ಲಿ ಎಂ ಡಿ ಕೆಎಸ್ಆರ್ಟಿಸಿ ಬೆಂಗಳೂರು ಇವರು ಪತ್ರವನ್ನು ನೀಡಿರುತ್ತಾರೆ. ಈ ಪತ್ರದಲ್ಲಿ ಏನಿದೆ ನಾನು ಓದಿ ಹೇಳುತ್ತೇನೆ. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳು ಹಾಗೂ ಬಸ್ಸುಗಳು ರಾಜ್ಯದ ಜನರ ಜೀವನಾಡಿ. ಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿ ಸಾರ್ವಜನಿಕರಿಗೆ ಸಮರ್ಪಕವಾಗಿ ಸಾರಿಗೆ ಸೌಲಭ್ಯ ಒದಗಿಸಲು ನಮ್ಮ ಸಾರಿಗೆ ಸಂಸ್ಥೆಯ ಸಿಬ್ಬಂದಿಗಳು ತೋರಿದ ಕರ್ತವ್ಯ ನಿಷ್ಠೆ, ಬದ್ಧತೆ ಶ್ರಮ ಪ್ರಶ್ನಾತೀತ. ಮಾನ್ಯ ಸಾರಿಗೆ ಸಚಿವರ ನೇತೃತ್ವದಲ್ಲಿ ಮತ್ತು ಮಾನ್ಯ ಅಧ್ಯಕ್ಷರುಗಳು ಹಾಗೂ ಉಪಾಧ್ಯಕ್ಷರುಗಳ ಮಾರ್ಗದರ್ಶನ ಹಾಗೂ ಸಮಸ್ತ ಕಾರ್ಮಿಕ ಸಂಘಟನೆಗಳ ಸಹಕಾರ ಮತ್ತು ಬೆಂಬಲದೊಂದಿಗೆ ಸಾರಿಗೆ ಸಂಸ್ಥೆಗಳ ಹತ್ತು ಹಲವಾರು ಕಾರ್ಮಿಕರ ಪರ ಯೋಜನೆಗಳನ್ನು ಯಶಸ್ವಿಯಾಗಿ ಜನರಿಗೆ ತಲುಪಿಸುತ್ತಾ ಬಂದಿದೆ. ಅವುಗಳ ಪಟ್ಟಿಯನ್ನು ಈ ಪತ್ರದೊಂದಿಗೆ ತಮ್ಮ ಮಾಹಿತಿಗಾಗಿ ಲಗತ್ತಿಸಲಾಗಿದೆ. ಇಂದು ಸಾರಿಗೆ ಸಂಸ್ಥೆಗಳಲ್ಲಿ ಸೌಹಾರ್ದಯುತ ವಾತಾವರಣ ನಿರ್ಮಾಣವಾಗಲು ಈ ಕಾರ್ಮಿಕ ಪರ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ. ಕಾರ್ಮಿಕರ ಸಂಘಟನೆಗಳ ಬೇಡಿಕೆಗಳಲ್ಲಿ ಒಂದಾದ ಇಪ್ಪತ್ತು ಇಪ್ಪತ್ತರಿಂದ ಪಾವತಿಸಬೇಕಾಗಿದ್ದ ನಿವೃತ್ತಿ ನೌಕರರ ಉಪಧನ, ಗಳಿಕೆ ರಜೆ ನಗದೀಕರಣ ಬಾಕಿ ಸಂಬಂಧ ಮಾನ್ಯ ಸಾರಿಗೆ ಸಚಿವರ ಅವಿರತ ಪ್ರಯತ್ನದಿಂದ ಗಣರಾಜ್ಯ ಸರ್ಕಾರವು ಎರಡು ನೂರ ಇಪ್ಪತ್ನಾಲ್ಕು ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದು ತಮಗೆ ಗೊತ್ತಿದ್ದ ವಿಷಯವಾಗಿದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಧಿ ಮತ್ತು ಡೀಸೆಲ್ ಹಣ ಬಾಕಿ ಪಾವತಿಸಲು ಎರಡು ಸಾವಿರ ಕೋಟಿ ಸಾಲದ ರೂಪದಲ್ಲಿ ನಿಗಮಗಳಿಗೆ ರಾಜ್ಯ ಸರ್ಕಾರವು ಹಣ ನೀಡುತ್ತಿದ್ದು, ಸದರಿ ಹಣದ ಅಸಲು ಮತ್ತು ಬಡ್ಡಿ ಹಣವನ್ನು ಸರ್ಕಾರವೇ ಭರಿಸಲಿದೆ. ನೌಕರರ ಕೋರಿಕೆಯಂತೆ ಅಂತರ್ನಿಗಮ ವರ್ಗಾವಣೆ ಪಟ್ಟಿಯನ್ನು ಸಹ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಮುಂದುವರೆದು ಇತರೆ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಮಟ್ಟದಲ್ಲಿ ಮಾತುಕತೆ ನಡೆಸಿ ಕ್ರಮ ಜರುಗಿಸಲು ಪ್ರಯತ್ನಗಳು ನಡೆದಿವೆ. ಇಂದು ಸಂಜೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಾರಿಗೆ ಸಚಿವರು, ಸಾರಿಗೆ ಇಲಾಖೆ ಕಾರ್ಯದರ್ಶಿ, ಎಲ್ಲ ನಿಗಮಗಳ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಭೇಟಿ ಮಾಡಿ ಸಾರಿಗೆ ನಿಗಮಗಳ ಸಮಸ್ಯೆಗಳ ಹಾಗೂ ಸಾರಿಗೆ ನೌಕರರ ಬೇಡಿಕೆಗಳ ಕುರಿತು ಚರ್ಚಿಸಿದ್ದು, ಜನವರಿ ಹದಿನೈದರ ಇಪ್ಪತ್ತೈದರ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ಸಂಸ್ಥೆಗಳ ಅಭಿವೃದ್ಧಿ ಹಾಗೂ ನೌಕರರ ಬೇಡಿಕೆಗಳ ಮತ್ತು ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ನಿಗಮಗಳ ಎಲ್ಲ ಕಾರ್ಮಿಕರಿಗೆ.
ಸಂಘಟನೆಗಳೊಡನೆ ಸಭೆ ನಿಗದಿಪಡಿಸಿರುವುದನ್ನು ಮಾನ್ಯ ಸಾರಿಗೆ ಸಚಿವರ ನಿರ್ದೇಶನದಂತೆ ತಮ್ಮ ಗಮನಕ್ಕೆ ತರಲಾಗುತ್ತಿದೆ. ಮಾನ್ಯ ಸಾರಿಗೆ ಸಚಿವರು ಮತ್ತು ನಿಗಮಗಳ ಮಾನ್ಯ ಅಧ್ಯಕ್ಷರುಗಳು ಹಾಗೂ ಮಾನ್ಯ ಉಪಾಧ್ಯಕ್ಷರುಗಳು ತಮ್ಮೆಲ್ಲ ಬೇಡಿಕೆಗಳಿಗೆ, ಸಮಸ್ಯೆಗಳ ಸೂಕ್ತ ಪರಿಹಾರ ದೊರಕಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದು, ಸ್ವಲ್ಪ ಕಾಲಾವಕಾಶ ಅಗತ್ಯವಿದೆ. ಆ ನಿಟ್ಟಿನಲ್ಲಿ ತಮ್ಮ ಬೆಂಬಲ ಸಹಕಾರ ಕೋರಲು ಮಾನ್ಯ ಸಾರಿಗೆ ಸಚಿವರಿಂದ ನಿರ್ದೇಶಿಸಲ್ಪಟ್ಟಿರುತ್ತೇನೆ ಎಂದು ಹೇಳುತ್ತಾರೆ. ಸಾರ್ವಜನಿಕ ಪ್ರಯಾಣಿಕರು ನಮ್ಮ ಸಾರಿಗೆ ಸಂಸ್ಥೆ ಮೇಲೆ ಅಪಾರವಾದ ನಂಬಿಕೆ, ಅಭಿಮಾನ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿರುವ ಅನಿರ್ದಿಷ್ಟ ಮುಷ್ಕರವನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ಕೈ ಬಿಡಲು ವಿನಂತಿಸಿಕೊಂಡಿರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಜನವರಿ ಹದಿನೈದರ ನಂತರ ಸಾರಿಗೆ ನಿಗಮಗಳ ಸಮಸ್ಯೆಗಳ ಮತ್ತು ನೌಕರರ ಇತರ ಬೇಡಿಕೆಗಳ ಕುರಿತು ಚರ್ಚಿಸಲು ನಿಗದಿಯಾಗುವ ಸಭೆಯ ದಿನಾಂಕವನ್ನು ಕಾರ್ಮಿಕ ಸಂಘಟನೆಗಳಿಗೆ ತಿಳಿಸಲಾಗುವುದೆಂದು M D K S R T C ಬೆಂಗಳೂರವರು ತಿಳಿಸುತ್ತಾರೆ. ಸಾರಿಗೆ ಸಂಸ್ಥೆಗಳ ನೌಕರರ ಬಹುದಿನಗಳ ಬೇಡಿಕೆಯಾದ ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಯೋಜನೆ, ಕ್ಯಾಶ್ಲೆಸ್ ಯೋಜನೆಯನ್ನ ಆರು ಒಂದು ಇಪ್ಪತ್ತು ಇಪ್ಪತ್ತೈದರಂದು ಸನ್ಮಾನ್ಯ ಮುಖ್ಯಮಂತ್ರಿಯವರಿಂದ ಈ ಯೋಜನೆ ಅಧಿಕೃತವಾಗಿ ಚಾಲನೆ ನೀಡಲಾಗುತ್ತದೆ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಮುಖಂಡರು ಭಾಗವಹಿಸಲು ಕೋರಿರುತ್ತಾರೆ. M D K S R T C ಅವರು ಈ ಪತ್ರ ಜೊತೆಗೆ ತಾವು ಕಾರ್ಮಿಕರ ಪರವಾಗಿ ಯೋಜನೆಗಳ ಸಂಕ್ಷಿಪ್ತ ವಿವರವಾದ ಪಟ್ಟಿಯನ್ನು ನೀಡಿರುತ್ತಾರೆ. ನಿಗಮವು ಇಪ್ಪತ್ತು ಇಪ್ಪತ್ತ್ ಮೂರನೇ ವರ್ಷವನ್ನ ಕಾರ್ಮಿಕ ಸ್ನೇಹಿ ವರ್ಷ ಎಂದು ಘೋಷಣೆ ಮಾಡಲಾಗಿದೆ ಎಂದು ಹೇಳುತ್ತಾರೆ. ಒಂದನೇದ್ದು, ಶಿಸ್ತು ಪ್ರಕರಣಗಳನ್ನು ರೆಗ್ಯುಲೇಷನ್ ಇಪ್ಪತ್ತೆರಡರಡಿಯಲ್ಲಿ ಮನ್ನಾ ಮಾಡಿದೆ. ನೌಕರರ ಹಿತದೃಷ್ಟಿಯಿಂದ ಹಾಗೂ ಅವರಿಗೆ ಮಾನಸಿಕ ಕಿರುಕುಳ ತಪ್ಪಿಸಲು ಒಂದು ಬಾರಿಗೆ ಮಾತ್ರ ಅನ್ವಯಿಸುವಂತೆ ಹತ್ತು ಸಾವಿರದ ಮುನ್ನೂರ ಅರವತ್ನಾಲ್ಕು ಶಿಸ್ತು ಪ್ರಕರಣವನ್ನು ಮನ್ನಾ ಮಾಡಲಾಗಿದೆ. ಅತಿ ಕಡಿಮೆ ಮೊತ್ತದ ದಂಡ ಅಂದ್ರೆ ನೂರು ರೂಪಾಯಿ, ಎರಡ್ನೂರು ರೂಪಾಯಿ, ಐದ್ನೂರು ರೂಪಾಯಿಗಳನ್ನು ವಿಧಿಸಿ ಪ್ರಕರಣ ಮುಕ್ತಾಯ ಮಾಡಲಾಗಿದೆ. ಮೇಲ್ಕಂಡ ಶಿಸ್ತು ಪ್ರಕರಣಗಳಿಂದ ವಿಧಿಸಬಹುದಾಗಿದ್ದ ಸುಮಾರು ಹತ್ತು ರು ಹತ್ತರಿಂದ ಹದಿನೈದು ಕೋಟಿಗಳಷ್ಟು ದಂಡದ ಮೊತ್ತ ಮನ್ನಾ ಮಾಡಲಾಗಿದೆ ಎಂದು ಹೇಳಿರ್ತಾರೆ.
ಹತ್ತು ತಿಂಗಳಿಂದ ಕಡಿಮೆ ಅವಧಿಯಲ್ಲಿ ಗೈರು ಹಾಜರಾಗಿದ್ದ ನಾಲ್ಕುನೂರ ಇಪ್ಪತ್ನಾಲ್ಕು ಚಾಲನಾ ಸಿಬ್ಬಂದಿಗಳಿಗೆ ಮರುಕರ್ತವ್ಯಕ್ಕೆ ಮರಳಲು ಅನುಮತಿ ನೀಡಲಾಗಿದೆ ಅಂತ ಹೇಳ್ಯಾರ. ವಜಾಗೊಂಡಿದ್ದ ನೌಕರರನ್ನು ಪುನರ್ ನೇಮಕ ಮಾಡಿದೆ. ಮುಷ್ಕರದ ಅವಧಿಯಲ್ಲಿ ಹಾಗೂ ಇತರೆ ಕಾರಣಗಳಿಂದ ವಜಾಗೊಂಡಿದ್ದ ಸುಮಾರು ಎರಡ್ನೂರ ತೊಂಬತ್ನಾಲ್ಕು ಹೆಚ್ಚು ನೌಕರರನ್ನು ಪುನರ್ ನೇಮಕ ಮಾಡಲಾಗಿದೆ ಎಂದು ಹೇಳಿರ್ತಾರೆ. ಮುಷ್ಕರದ ಸಮಯದಲ್ಲಿ ವರ್ಗಾವಣೆಯಾಗಿದ್ದ ಎರಡ್ನೂರ ಎಪ್ಪತ್ತು ಸಿಬ್ಬಂದಿಗಳಿಗೆ ಮೂಲ ಘಟಕ ಮತ್ತು ವಿಭಾಗಗಳಿಗೆ ಮರು ವರ್ಗಾವಣೆ ಮಾಡಲಾಗಿದೆ ಎಂದು ಹೇಳಿರ್ತಾರೆ. ವೇತನ ಪರಿಷ್ಕರಣೆ ಒಂದು ಒಂದು ಇಪ್ಪತ್ತರಿಂದ ಜಾರಿಗೆ ಬರುವಂತೆ ನಿಗಮದ ಸಿಬ್ಬಂದಿಗಳಿಗೆ ಶೇಕಡಾ ಹದಿನೈದರಷ್ಟು ವೇತನ ಪರಿಷ್ಕರಣೆ ಮಾಡಲಾಗಿರುತ್ತದೆ ಅಂತ ಹೇಳಿರ್ತಾರೆ. ಆದರೆ ಇದು ನಾಲ್ಕು ವರ್ಷದ ಹಿಂದಿನ ಮಾತು ಆಗಿರುತ್ತದೆ. ಈ ಒಂದು ಅಂಶವು ಏನು ಹೇಳುವಂತ ಜರೂರತ್ ಇದ್ದಿದ್ದಿಲ್ಲ. ಯಾಕಂದ್ರೆ ಈಗಾಗಲೇ ವೇತನ ಪರಿಷ್ಕರಣೆ ಮಾಡಿದಂಥ ಒಂದು ಡೇಟ್ ಇದು. ಈ ಡೇಟ್ ಕಾಣಿಸುವಂಥದ್ದು ಪ್ರಶ್ನೆಯೇ ಬರುವುದಿಲ್ಲ. ಕಾರಣ ಏನೆಂದರೆ ಈಗ ಒಂದು ಒಂದು ಇಪ್ಪತ್ತು ಇಪ್ಪತ್ತ ನಾಲ್ಕರ ಪರಿಷ್ಕರಣೆ ಆಗಬೇಕಾಗಿದೆ. ನಿಗಮದ ಸಿಬ್ಬಂದಿಗಳಿಗೆ ಹೆಚ್ಚುವರಿ ಪಿಂಚಣಿ ಯೋಜನೆ ಅಳವಡಿಸಿಕೊಂಡಿದ್ದು ಅನುಷ್ಠಾನ ಪ್ರಕ್ರಿಯೆಯಲ್ಲಿದೆ. ಆದರೆ ಹೈಯರ್ ಪಿಂಚಣಿ ಯೋಜನೆಯಲ್ಲಿ ಯಾವ ಪ್ರಕ್ರಿಯೆ ಇನ್ನೂ ಚಾಲ್ತಿಯಾಗಿರುವುದಿಲ್ಲ. ಇದು ಅಸಮಾಧಾನಕರ ವಿಷಯವಾಗಿದೆ. ಈ ವಿಡಿಯೋ ನಿಮ್ ತಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ನೌಕರರ ಕುಟುಂಬ ಕಲ್ಯಾಣ ಪರಿಹಾರ ಯೋಜನೆ ಮೊತ್ತ ಮೂರು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಹೃದಯಘಾತ, ಕ್ಯಾನ್ಸರ್, ಸ್ಟ್ರೋಕ್ ಮತ್ತಿತರ ಕಾರಣಗಳಿಂದ ಮರಣವನ್ನಪ್ಪುವ ನೌಕರರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದ್ದು, ಮೃತರ ಅವಲಂಬಿತರು ಅನುಭವಿಸುವ ಕಷ್ಟಗಳಿಗೆ ಸ್ಪಂದಿಸಲು ಹಾಗೂ ಆರ್ಥಿಕವಾಗಿ ನೆರವಾಗಲು ನೌಕರರ ಕುಟುಂಬ ಕಲ್ಯಾಣ ಯೋಜನೆಯಡಿ ನೀಡಲಾಗುತ್ತಿದ್ದ ಪರಿಹಾರ ಮೊತ್ತವಾದ ಮೂರು ಲಕ್ಷಗಳನ್ನು ರಿಂದ ಹತ್ತು ಲಕ್ಷಗಳಿಗೆ ಹೆಚ್ಚಿಸಲಾಗಿದೆ ಅಂತ ಹೇಳಿರುತ್ತಾರೆ. ಈ ಪರಿಷ್ಕೃತ ಪರಿಹಾರ ಯೋಜನೆ ಅಡಿ ಇದುವರೆಗೆ ಎಂಬತ್ತೊಂದು ಕುಟುಂಬ ಸದಸ್ಯರಿಗೆ ತಲಾ ಹತ್ತು ಲಕ್ಷಗಳಂತೆ ಎಂಟು ಪಾಯಿಂಟ್ ಹತ್ತು ಕೋಟಿ ಪರಿಹಾರ ನೀಡಲಾಗಿದೆ ಅಂತ ತಿಳಿಸಿರುತ್ತಾರೆ. ಜಯದೇವ ಹೃದಯ ಹೃದಯೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯವರೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಸಾರಿಗೆ ಸಂಜೀವನಿ ಯೋಜನೆ ತರಲಾಗಿದೆ ಎಂದು ಹೇಳಿರುತ್ತಾರೆ. ಜಯದೇವ ಆಸ್ಪತ್ರೆ ಎರಡು ಹನ್ನೊಂದು ಇಪ್ಪತ್ತರಿಂದ ಐದು ವರ್ಷಗಳ ಅವಧಿಗೆ ಒಡಂಬಡಿಕೆ ಮಾಡಲಾಗಿದೆ. ನಲವತ್ತು ವರ್ಷ ಹಾಗೂ ಮೇಲ್ ಮೇಲ್ಪಟ್ಟ ಸುಮಾರು ಇಪ್ಪತ್ತೊಂದು ಸಾವಿರ ನೌಕರಿಗೆ ಉಚಿತ ಆರೋಗ್ಯ ತಪಾಸಣೆ ಅವಕಾಶ ಮಾಡಿಕೊಡಲಾಗಿದೆ ಹೇಳಿರುತ್ತಾರೆ. ನಿಗಮವು ಪ್ರತಿ ನೌಕರರ ತಪಾಸಣೆಗೆ ಎರಡು ಪಾಯಿಂಟ್ ಐವತ್ತೈದು ಕೋಟಿ ಭರಿಸಲಿದ್ದು, ಇದುವರೆಗೆ ಹನ್ನೊಂದು ಸಾವಿರದ ಎಂಟುನೂರ ಇಪ್ಪತ್ತೆರಡು ಸಿಬ್ಬಂದಿಗಳನ್ನು ಹೃದಯ ಸಿಬ್ಬಂದಿ ಪರೀಕ್ಷೆಗಳಿಗೆ ಒಳಪಡಿಸಲಾಗಿದೆ. ಸಿಬ್ಬಂದಿಗಳನ್ನು ಹೃದಯ ಸಂಬಂಧಿ ಪರೀಕ್ಷೆಗಳಿಗೆ ಒಳಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಕಾಯಿಲೆಯಿಂದ ಮರಣವಾಗುತ್ತಿದ್ದ ಸಿಬ್ಬಂದಿಗಳ ಪ್ರಮಾಣ ನಲವತ್ತು ಪರ್ಸೆಂಟ್ರಿಂದ ಏಳು ಪರ್ಸೆಂಟಕ್ಕೆ ಇಳಿಕೆಯಾಗಿರ್ತದೆ. ನಲವತ್ತೊಂದು ಸಿಬ್ಬಂದಿಗಳ ಸ್ಟೆಂಟ್ ಅಳವಡಿಸಲಾಗಿದೆ. ಗಂಭೀರ ಹೃದಯ ಆರೋಗ್ಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಏಳು ಸಿಬ್ಬಂದಿಗಳು ತೆರೆದ ಹೃದಯ ಚಿಕಿತ್ಸೆ ನೀಡಲಾಗಿದೆ ಎಂದು ಹೇಳುತ್ತಾರೆ. ಕಾರಣ ಇದು ಯೂನಿಯನ್ದವರಿಗೆ ಮರೆಮಾಚುವ ಒಂದು ಪತ್ರವಾಗಿದೆ. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಮತ್ತು ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮುಂದೆ ಇನ್ನೂ ಅದೇ ನೀವು ನಿಧಾನವಾಗಿ ಸ್ವಲ್ಪ ಸ್ಕಿಪ್ ಮಾಡಲಾರ್ದ ತಡೆದು ವಿಡಿಯೋ ನೋಡ್ಬೇಕಂತ ಕೇಳ್ಕೊತಾನೆ. ಸಿಬ್ಬಂದಿ ಬಾಕಿ ತುಟ್ಟಿ ಭತ್ಯೆ, ರಜಾ ನಗದೀಕರಣ, ಉಪದಾನ ಪಾವತಿಗಾಗಿ ಎಂಬತ್ನಾಲ್ಕು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ತಾರೆ ಅವರು. ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ರಜೆ ನಗದೀಕರಣಕ್ಕೆ ಇಪ್ಪತ್ನಾಲ್ಕು ಕೋಟಿ ಕೊಟ್ಟಾರ ಅಂತ ಹೇಳ್ತಾರೆ. ಹೀಗೆ ಒಟ್ಟು ಜನವರಿ ಇಪ್ಪತ್ತು ಇಪ್ಪತ್ನಾಲ್ಕರ ಮಾಹಿತಿ ನಿವೃತ್ತಿ ಸಿಬ್ಬಂದಿಗಳ ಉಪಧನ ಪಾವತಿಗೆ ಆರು ಕೋಟಿ ರೂಪಾಯಿ ಕೊಟ್ಟಾರ ಅಂತ ಹೇಳ್ತಾರೆ. ಸಾರಿಗೆ ಸಿಬ್ಬಂದಿಗಳಿಗೆ ಒಂದನೇ ತಾರೀಕು ವೇತನ ಆಗಾಕತ್ತೈತೆ ಅಂತ ಹೇಳ್ತಾರ. ಈ ತಾರ ಒಂದನೇ ತಾರೀಕು ಎಲ್ಲರಿಗೂ ಬೇರೆ ಬೇರೆ ದಿನಗಳೇ ಇತ್ತು, ಈಗ ಒಂದನೇ ತಾರೀಕಿನಿಂದ ಕೊಡಾಕತ್ತಾರ ಅಂತ ಹೇಳ್ತಾರ. ಅಂಥದ್ದೇನು ಆರ್ಥಿಕ ಬದಲಾವಣೆ ಅಥವಾ ಹೆಚ್ಚಿಗೆ ದುಡಿದ ಈ ಚಾಲಕ ನಿರ್ವಾಹಕ ಏನು ಸಿಬ್ಬಂದಿ ದುಡಿದ ಅಮೌಂಟನ್ನು ಇವ್ರು ಕೊಡ್ತಾ ಇಲ್ಲ, ಏನು ಕೇವಲ ದಿನಾಂಕ ಬದಲಾವಣೆ ಮಾಡಿರ್ತಾರೆ. ಸಾರಿಗೆ ಸುರಕ್ಷಾ ಯೋಜನೆ ದೇಶದ ರಸ್ತೆ ನಿಗಮಗಳ ನಿಗಮಗಳಲ್ಲಿ ಪ್ರಥಮ ಬಾರಿಗೆ ಸುರಕ್ಷಾ ಯೋಜನೆಯಡಿಯಲ್ಲಿ ಒಂದು ಕೋಟಿ ಅಪಘಾತ ಪರಿ ಪರಿಹಾರ ಆನ್ ಡ್ಯೂಟಿ ಅಥವಾ ಆಫ್ ಡ್ಯೂಟಿ ಕೊಡುತ್ತಿದ್ದಾರೆ. ಇದು ಕರ್ನಾಟಕದಲ್ಲಿ ಒಂದು ಕೋಟಿ ಕೊಟ್ಟಿದ್ದು ಪ್ರಥಮ ವಿಮಾ ಪರಿಹಾರವಾಗಿದೆ ಎಂದು ಹೇಳಿದ್ದಾರೆ. ಇದುವರೆಗೆ ಇಪ್ಪತ್ತೆರಡು ಜನರ ನೌಕರರಿಗೆ ಒಂದು ಕೋಟಿ ಅಂತೆ ಒಟ್ಟು ಇಪ್ಪತ್ತೆರಡು ಕೋಟಿಯಷ್ಟು ಅಪಘಾತ ವಿಮಾ ಮೊತ್ತವನ್ನು ವಿತರಿಸಲಾಗಿದೆ ಎಂದು ಹೇಳುತ್ತಾರೆ.
ಇದು ಒಂದು ಮಹತ್ತರ ಯೋಜನೆ. ಇದು ಸಾರಿಗೆ ಸುರಕ್ಷಾ ಯೋಜನೆ ತಂದಿದ್ದು ಬಹಳ ಸಂತೋಷ. ಒಂದು ಕೋಟಿ ಕೊಟ್ಟಿದ್ದು ಬಹಳ ಸಂತೋಷ, ದೊಡ್ಡ ಅಮೌಂಟ್ ಆಗಿದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸಿಬ್ಬಂದಿಗಳ ಬಾಕಿ ತುಟ್ಟಿ ಭತ್ಯೆ, ರಜಾ ನಗದಿನ ಉಪದಾನ ಪಾವತಿಗೆ ಎಂಬತ್ನಾಲ್ಕು ಕೋಟಿ ಬಿಡುಗಡೆ ಮಾಡಿದೆ ಅಂತ ಹೇಳ್ತಾರೆ. ನಂತರ ಎಚ್ ಆರ್ ಎಂ ಎಸ್ ತಂದು ಸೇವಾ ಪುಸ್ತಕ, ವೈಯಕ್ತಿಕ ವಿವರಗಳನ್ನು ಗಣಕೀಕರಣ ಮಾಡಲಾಗಿದೆ. ಪೇರೋಲ್, ಸಿಬ್ಬಂದಿ ಆಗಮನ, ನಿರ್ಗಮನ, ವರ್ಗಾವಣೆ, ಎಂಐಎಸ್ ಒಳಗೊಂಡಂತೆ ಸಾರಿಗೆ ಮಿತ್ರ ಯೋಜನೆ ಜಾರಿಗೊಳಿಸಲಾಗಿದೆ. ಸಾರಿಗೆ ವಿದ್ಯಾ ಯೋಜನೆ ಮಾಡಿ ಹಿಂದೆ ಎಪ್ಪತ್ತರಿಂದ ಎಂಬತ್ತು ಅರ್ಜಿಗಳು ಬರ್ತಿದ್ದು, ಈಗ ಎರಡರಿಂದ ಮೂರು ಲಕ್ಷಗಳು ಅಷ್ಟು ಮಾತ್ರ ಪಾವತಿಸಲಾಗುತ್ತಿತ್ತು. ವಿದ್ಯಾಸಹಾಯ ನಿಧಿ ಆರು ಸಾವಿರದ ಎಂಬತ್ಮೂರು ಫಲಾನುಭವಿಗಳಿಗೆ ಮೂರು ಪಾಯಿಂಟ್ ಜೀರೋ ಫೈವ್ ಕೋಟಿ ಸ್ಕಾಲರ್ಶಿಪ್ ನೀಡಲಾಗಿದೆ ಅಂತ ಹೇಳ್ತಾರೆ. ಈ ಯೋಜನೆಯ ಪೂರ್ವ ಹದಿನೈದು ಪಾಯಿಂಟ್ ಇಪ್ಪತ್ತನ್ನು ಪಾವತಿಸಲಾಗುತ್ತಿತ್ತು ಅಂತ ಹೇಳಿದರು. ಪರಸ್ಪರ ವರ್ಗಾವಣೆ, ಅಂತರ್ನಿಗಮ ವರ್ಗಾವಣೆ ಮಾಡಿದ್ದು ಇಪ್ಪತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಏಳ್ನೂರ ಹನ್ನೆರಡು ನೌಕರನ್ನು ಪರಸ್ಪರ ಕೋರಿಕೆ ಮೇರೆಗೆ ವರ್ಗಾವಣೆ ಮಾಡಲಾಗಿದೆ. ಒಂದು ಸಾವಿರದ ಹದಿಮೂರು ನೌಕರ ಅಂತರ್ನಿಗಮ ವರ್ಗಾವಣೆ ಮಾಡಲಾಗಿದೆ ಅಂತ ಹೇಳಿರ್ತಾರೆ. ಇಪ್ಪತ್ತು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕ್ರಮವಾಗಿ ಐನೂರ ತೊಂಬತ್ತಾರು ಪರಸ್ಪರ, ಒಂದು ಸಾವಿರದ ಮುನ್ನೂರ ಎಂಟು ಸಾಮಾನ್ಯ ಪತಿಪತ್ನಿ ಪ್ರಕರಣ, ತೀವ್ರ ತರದ ಅನಾರೋಗ್ಯ, ಅಂಗವಿಕಲ ಪ್ರಕರಣಗಳ ಕೋರಿಕೆ ಮೇರೆಗೆ ಶೇಕಡಾ ಐದರಷ್ಟು ಮೀಸಲಾತಿ, ತೀವ್ರ ತರಹದ ಅನಾರೋಗ್ಯ, ಅಂಗವಿಕಲ ಪ್ರಕರಣಗಳಲ್ಲಿ ಶೇಕಡಾ ಐದರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ ಎಂದು ಹೇಳಿರುತ್ತಾರೆ. ಅನುಕಂಪ ಆಧಾರದ ಮೇಲೆ ಒಂದೂರ ತೊಂಬತ್ತೈದು ಸಾರಿ ಒಂದೂರ ತೊಂಬತ್ನಾಲ್ಕು ಹುದ್ದೆಗಳ ನೇಮಕಾತಿ ಮಾಡಿರುತ್ತಾರೆ ಅಂತ ಹೇಳಿರ್ತಾರೆ. ಮಾಸಿಕ ತರಬೇತಿ ಭತ್ಯೆ ಹೆಚ್ಚಳ, ತರಬೇತಿ ಭತ್ಯೆ ಈಗಾಗಲೇ ಒಂಬತ್ತು ಸಾವಿರದ ಒಂದೂರು ಇದ್ದನ್ನು ಹದಿನಾಲ್ಕು ಸಾವಿರಕ್ಕೆ ಏರಿಕೆ ಮಾಡಲಾಗಿದೆ ಅಂತ ಹೇಳುತ್ತಾರೆ. ಎರಡ್ನೂರ ಅರವತ್ನಾಲ್ಕು ಸಿಬ್ಬಂದಿಗಳಿಗೆ ನಿಬ್ ತಾಂತ್ರಿಕ ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಿಕೊಳ್ಳಲಾಗಿದೆ ಅಂತ. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಚಾಲಕ ಮತ್ತು ನಿರ್ವಾಹಕ ನೇಮಕಾತಿ ಚಾಲನೆ.
ಕೋವಿಡ್ ಹಿನ್ನೆಲೆಯಲ್ಲಿ ಸ್ಥಗಿತಗೊಳಿಸಲಾಗಿದ್ದ ಚಾಲಕ ಕಮ್ ನಿರ್ವಾಹಕ ನೇಮಕಾತಿಗೆ ಸರ್ಕಾರವು ಎರಡು ಸಾವಿರ ಹುದ್ದೆಗಳಿಗೆ ಆದೇಶ ನೀಡಲಾಗಿದ್ದು, ಅದನ್ನು ಈಗ ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಪ್ರಾರಂಭಿಸಲಾಗಿದೆ ಅಂತ ಹೇಳಿರ್ತಾರೆ. ಅಶಕ್ತರಾದ ಸಿಬ್ಬಂದಿಗಳಿಗೆ ಲಘು ಲೈಟ್ ಡ್ಯೂಟಿ ಕೊಡುವುದು ಪ್ರಾರಂಭವಾಗಿದೆ ಅಂತ ಹೇಳಿರುತ್ತಾರೆ. ಪ್ರಸ್ತುತ ನಾಲ್ಕುನೂರ ಐವತ್ಮೂರು ನೌಕರರು ಲೈಟ್ ಡ್ಯೂಟಿ ಕಾರ್ಯನಿರ್ವಹಣೆಯಲ್ಲಿದ್ದಾರೆ ಅಂತ ಹೇಳುತ್ತಾರೆ. ಉಪಹಾರಗೃಹ ಕ್ಯಾಂಟೀನ್ಗಳನ್ನು ಉನ್ನತೀಕರಣಗೊಳಿಸಲಾಗಿದೆ ಅಂತ ಹೇಳಿರುತ್ತಾರೆ. ಇತ್ತೀಚೆಗೆ ಉಪಹಾರಗಳ ಉಪಹಾರಗೃಹಗಳ ಅಡುಗೆ ಮನೆಯ ಉಪಕರಣಗಳನ್ನು ಇಪ್ಪತ್ತೈದು ಲಕ್ಷಕ್ಕೆ ಅನು ಆಧುನೀಕರಣಗೊಳಿಸಲಾಗಿದೆ ಅಂತ ಹೇಳಿರುತ್ತಾರೆ. ಕ್ರೀಡೆ ಸಂಕೀರ್ಣ ಮುದ್ರಣಾಲಯನ ಆಧುನೀಕರಣ ಮಾಡಲಾಗಿದೆ ಅಂತ ಹೇಳಿರುತ್ತಾರೆ. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತರಬೇತಿಯಲ್ಲಿದ್ದ ಕಿರಿಯ ಸಹಾಯಕರಿಗೆ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆ ಸೇವೆಗೆ ನಿಯೋಜನೆ. ನಿಗಮದಲ್ಲಿ ಸುಮಾರು ಮೂರರಿಂದ ನಾಲ್ಕು ವರ್ಷ ಕಂಪ್ಯೂಟರ್ ಜ್ಞಾನ ಪರೀಕ್ಷೆ ನಡೆಸದ ಕಾರಣ ಕಿರಿಯ ಸಹಾಯಕರಿಗೆ ಪರೀಕ್ಷಾರ್ಥ ಖಾಯಂ ಸೇವೆಯ ಮೇಲೆ ನಿಯೋಜಿಸುವುದರಿಂದ ತರಬೇತಿ ನಾಯ ನೌಕರರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಐವತ್ತೆರಡು ಕಿರಿಯ ಸಹಾಯಕರುಗಳಿಗೆ ಕಂಪ್ಯೂಟರ್ ಜ್ಞಾನ ಪರೀಕ್ಷೆ ನಡೆಸಿ ಖಾಯಂ ಪೂರ್ವ ಪರೀಕ್ಷಾರ್ಥಿ ಸೇವೆಗೆ ಆದೇಶಿಸಲಾಗಿದೆ ಎಂದು ಹೇಳಿರುತ್ತಾರೆ. ವೈದ್ಯಕೀಯ ಮುಂಗಡ ಹತ್ತೊಂಬತ್ತು ಪಾಯಿಂಟ್ ಟು ಕೋಟಿಗಳವರೆಗೆ ಕಳೆದ ವರ್ಷ ಇತ್ತು, ಈಗ ಹೆಚ್ಚಿಗೆ ಆಗಿದೆ ಅಂತ ಹೇಳಿರುತ್ತಾರೆ. ಮಲ್ಟಿಪಲ್ ಫ್ರ್ಯಾಕ್ಚರ್ ಆಗಿ ದೊಡ್ಡಬಳ್ಳಾಪುರದ ಘಟಕದ ಚಾಲಕನಿಗೆ ಮೂವತ್ ಈಗಾಗಲೇ ಮೂವತ್ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ಐದುನೂರ ಮೊತ್ತ ವೆಚ್ಚ ಮಾಡಲಾಗಿದೆ ಅಂತ ಹೇಳಿರುತ್ತಾರೆ. ನೌಕರರ ಕುಂದುಕೊರತೆಗಳ ಪರಿಶೀಲನೆಯನ್ನು ಒಟ್ಟು ಮಾಡ ಮಾಡುತ್ತಿದ್ದು ಹದಿನೈದು ಸಾವಿರ ನೌಕರರನ್ನು ಎಂ ಡಿ ಅವರೇ ಖುದ್ದಾಗಿ ಭೇಟಿ ಕುಂದುಕೊರತೆಗಳನ್ನು ಬಗೆಹರಿಸ ಬಗೆಹರಿಸುತ್ತಾರೆ ಎಂದು ಹೇಳಿರುತ್ತಾರೆ. ರಾತ್ರಿ ಪಾಳಿಯಲ್ಲಿ ಕಾರಿನ ಚಾಲಕರು ಕಾರಿನ ಕ್ಷಮತೆ ಬಗ್ಗೆ ಉಸ್ ಉತ್ಸಿತರಾಗಿ ಕಾರ್ಯನಿರ್ವಹಿಸುವ ಸಲುವಾಗಿ ಕಾಫಿ, ಟೀ, ಬಿಸಿ ನೀರು ಶೇಖರಿಸಿ ಸೇವಿಸುವ ಸಲುವಾಗಿ ಫ್ಲಾಸ್ಕ್ಗಳನ್ನು ಒದಗಿಸಲಾಗಿದೆ ಅಂತ ಹೇಳಿರುತ್ತಾರೆ. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಇನ್ನೊಬ್ಬರಿಗೆ ಹೇಳ್ರಿ ಆ್ಯಂಡ್ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಅಪಘಾತ ಪರಿಹಾರ ಸಂದರ್ಭದಲ್ಲಿ ಬಳಸಲು ಮಾರ್ಗ ತನಿಖಾ ಕಾರ್ಯ, ಅವಘಡ ಸಂದರ್ಭದಲ್ಲಿ ತುರ್ತು ಬಳಕೆಗಾಗಿ ಘಟಕಗಳ, ಬಸ್ ನಿಲ್ದಾಣಗಳ, ವಾಹನಗಳ ಚಾ ಕಾರ್ಯಾಚರಣೆ ಮೇಲ್ವಿಚಾರಣೆಗಾಗಿ ಹದಿನೈದು ಬೊಲೊರೋ ಜೀಪ್ಗಳನ್ನು ಸೇರ್ಪಡೆಗೊಳಿಸಲಾಗಿದೆ ಅಂತ ಹೇಳುತ್ತಾರೆ.
ಕ್ರೀಡೆಯಲ್ಲಿ ಉತ್ತೇಜನ, ಪ್ರಯಾಣಿಕರಿಗೆ ಅಪಘಾತ ಪರಿಹಾರದ ಮೊತ್ತ ಹೆಚ್ಚಳ ಮೂರು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಏರಿಸಲಾಗಿದೆ ಹೇಳುತ್ತಾರೆ. ಸ್ಮಾರ್ಟ್ ಎಲೆಕ್ಟ್ರಾನಿಕ್ ಟಿಕೆಟ್ ವ್ಯವಸ್ಥೆ ಅದು ಕೂಡ ಬದಲಾವಣೆ ಆಗುತ್ತೆ ಹೇಳ್ತಾರೆ. U P I, debit, credit card, ಹೊಸ ಬಸ್ ಸೇರ್ಪಡೆ, ಹನ್ನೊಂದು ನೂರ ಇಪ್ಪತ್ತೆಂಟು ಹೊಸ ಬಸ್ಗಳನ್ನ ಸಂಸ್ಥೆಗೆ ಸೇರ್ಪಡೆಗೊಳಿಸಲಾಗಿದೆ ಅಂತ ಹೇಳಿರ್ತಾರೆ. ಆದ್ದರಿಂದ ನನ್ನ ಚಾನಲ್ ಅನ್ನ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಾಹನಗಳ ರಿಬರ್ಸ್ ಕುರಿತು ಮಾತಾಡಿದ್ದಾರೆ. ಪ್ರಾದೇಶಿಕ ಕಾರ್ಯಗಳ ಎಲ್ಲ ವಿಭಾಗಗಳಲ್ಲಿ ಹನ್ನೆರಡು ನೂರ ಇಪ್ಪತ್ತು ವಾಹನಗಳನ್ನು ಪುನಶ್ಚೇತನ ಕಾರ್ಯ ಮಾಡಲಾಗಿದೆ. ಪುನಶ್ಚೇತನ ಕಾರ್ಯಕ್ಕಾಗಿ ಹದಿಮೂರು ವಿಭಾಗಗಳಿಗೆ ತಲಾ ಎರಡು ಲಕ್ಷ, ಪ್ರಾದೇಶಿಕ ಕಾರ್ಯಗಳಿಗೆ ಮೂರು ಲಕ್ಷಗಳ ನಗದು ಪುರಸ್ಕಾರ ನೀಡಲಾಗಿರುತ್ತೆ ಅಂತ ಹೇಳ್ತಾರೆ. ಕಳೆದ ವರ್ಷದ ಅವಧಿಯಲ್ಲಿ ನಿಗಮಕ್ಕೆ ಒಂದೂರ ಹತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಲಭಿಸಿದ್ದು, ಎಲ್ಲಾ ಪ್ರಶಸ್ತಿ ಪುರಸ್ಕಾರಗಳನ್ನು ಬದ್ಧತೆಯೊಳ ನಮ್ಮ ಸಿಬ್ಬಂದಿಗಳ ಸಮ್ಮುಖಕ್ಕೆ ಸಮರ್ಪಿಸಲಾಗಿದೆ ಎಂದು ಹೇಳಿರುತ್ತಾರೆ. ತದನಂತರ ಐದು ಹನ್ನೆರಡು ಇಪ್ಪತ್ತು ಇಪ್ಪತ್ತರಂದು ನಿಗಮದ ಎಲ್ಲಾ ಘಟಕಗಳಿಂದ ಚಾಲನಾ, ತಾಂತ್ರಿಕ, ಆಡಳಿತ ಸಿಬ್ಬಂದಿ ಕೇಂದ್ರ ಕಚೇರಿಗೆ ಆಹ್ವಾನಿಸಿ ಖುದ್ದು ಎಂ ಡಿಯವರು ಸಂವಾದ ಅರಿವು ಕಾರ್ಯಕ್ರಮ ನಡೆಸಿ ಕುಂದು ಎಲ್ಲಾ ಕುಂದುಗಳನ್ನು ಬಗೆಹರಿಸಿದ್ದು ಶ್ರೇಷ್ಠಕರ ಒಂದು ಕಾರ್ಯವಾಗಿದೆ ಎಂದು ಹೇಳುತ್ತಾರೆ. ಈ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಟ್ಟಾರೆ ಹೇಳುವುದಾದರೆ ಫೆಡರೇಷನ್ ಬರೆದ ಪತ್ರದಲ್ಲಿ ವರದಿಯಲ್ಲಿ ಎರಡು ಸಾವಿರ ಕೋಟಿ ಬಿಡುಗಡೆ ಮಾಡುವುದಾಗಿ ಭರವಸೆ ಬಿಟ್ಟರೆ ಮತ್ತು ಯಾವ ಅಂಶಗಳು ಮುಖ್ಯವಾಗಿ ಕಂಡುಬರುವುದಿಲ್ಲ. ಅಪಘಾತಗೊಂಡ ಚಾಲಕರಿಗೆ ಒಂದು ಕೋಟಿ ರೂಪಾಯಿ, ಸಿಬ್ಬಂದಿಗೆ ಕ್ಯಾಶ್ಲೆಸ್ ಹೊಸ ಯೋಜನೆ ಬಿಟ್ಟರೆ ಆಡಳಿತ ವರ್ಗದ ಯಾವ ಅಂಶಗಳು ಕಣ್ಣಿಗೆ ಕಾಣುವುದಿಲ್ಲ. ಈ ಈ ವರದಿಯಲ್ಲಿ ಅಧಿಕಾರಿಗಳು ನಿವೃತ್ತಿ ಜನರಿಗೆ ವಿಳಂಬವಾಗಿ ನೀಡುವ ಉಪದಾನ, ನಗದೀಕರಣಕ್ಕಾಗಿ ಬಡ್ತಿ ಮೊತ್ತ ಪಾವತಿಸಲಾಯಿತು, ಪಾವತಿಸುವ ಬಾಕಿ ಇದೆ, ಯಾವುದೂ ಬಗ್ಗೆ ವಿವರ ಇರುವುದಿಲ್ಲ. ನೌಕರರ ಪಿ ಎಫ್ ಹಣ ಕಟ್ಟಿರುವುದಿಲ್ಲ, ಅದಕ್ಕೆ ಸುಮಾರು ಐದುನೂರು ಕೋಟಿ ರೂಪಾಯಿ ಬಡ್ಡಿ ಕಟ್ಟಿ ಕಟ್ಟುತ್ತಿದ್ದಾರಂತೆ ಆಡಳಿತ ವರ್ಗ.
ಇದಕ್ಕೆ ಯಾರು ಹೊಣೆಗಾರರು? ಅವಿಸಂವಿಧಾನಿಕ ಕೆಲವು ಡಿ ಸಿಗಳು ತಪ್ಪುಗಳಿಂದ ಸಸ್ಪೆನ್ಷನ್, ಡಿಸ್ಮಿಸಲ್ ಆಗಿರ್ತವೆ, ದಂಡ ಹಾಕಿರ್ತಾವೆ. ಮತ್ತೆ ನೌಕರಿ ಬಂದಾಗ ಅವ್ರಿಗೆ ಅಷ್ಟು ಅಮೌಂಟ್ ಕೊಡಬೇಕಾಗ್ತೈತಿ. ಸಂಸ್ಥೆಯಲ್ಲಿ ಕೇವಲ ಕಾರ್ಮಿಕ ಕಲ್ಯಾಣ ಶಾಖೆ ಇರುವುದಿಲ್ಲ, ಸಿವಿಲ್ ಸೆಕ್ಷನ್ ಅದ, ಸಾರಿಗೆ ಡಿಪಾರ್ಟ್ಮೆಂಟ್ ಅದ, ಲೆಕ್ಕಪತ್ರ ಡಿಪಾರ್ಟ್ಮೆಂಟ್ ಅದ, ಸಿಬ್ಬಂದಿ ಇದೆ, ಉಗ್ರಾಣದ ಕಾನೂನು ಇದೆ. ಅದರದ್ದು ಜಮಾ ಖರ್ಚಿನ ಅಂಕಿ ಅಂಶಗಳು ಈ ವರದಿಯಲ್ಲಿ ಇಲ್ಲ. ಸ್ತ್ರೀಶಕ್ತಿ ಯೋಜನೆಯಿಂದ ಸರ್ಕಾರದಿಂದ ಬರಬೇಕಾದ ಬಾಬುತ್ ವಿವರ ಇಲ್ಲ. ಅನಾವಶ್ಯಕ ಖರ್ಚಾದ ಸಿವಿಲ್ಗಳಿಗೆ ಯಾವುದೇ ಯೋಜನೆಗಳ ನಿಲ್ಲಲ್ಪಟ್ಟ ಯೋಜನೆ ಬಗ್ಗೆ ಅಂಶ ಅಂಕಿ ಅಂಶಗಳು ಇರುವುದಿಲ್ಲ. ನಮ್ಮ ಚಾಲಕ, ನಿರ್ವಾಹಕ, ತಾಂತ್ರಿಕ, ಇತರ ಸಿಬ್ಬಂದಿಗಳು ಮಳೆ, ಗಾಳಿ, ಚಳಿ, ಬಿಸಿಲು ಎನ್ನುವ ದುಡಿಯುವ ಈ ನೌಕರಿಗೆ ನ್ಯಾಯ ಸಿಗಬೇಕಾಗಿದೆ. ಆಡಳಿತ ವರ್ಗ ಸಲ್ಲಿಸುವ ವರದಿಯಲ್ಲಿ ಒಂದೇ ಮಾರ್ಗದ ವರದಿಯಲ್ಲಿ ಪರಿಪೂರ್ಣವಾದ ವರದಿ ಇರುವುದಿಲ್ಲ. ಫೆಡರೇಷನ್ ಮೇಲಿನ ವಿಷಯಗಳನ್ನು ಜಾಸ್ತಿ ಪರಿಗಣಿಸದೆ, ಅಂದರೆ ಫೆಡರೇಷನ್ಗಳು ಕಾರ್ಮಿಕ ಧೋರಣೆ ಈ ವರದಿಯನ್ನು ಅಷ್ಟೊಂದು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ದುಡಿಯುತ್ತಿರುವ ನೌಕರರ ಹಿತಾಸಕ್ತಿ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಹಾಲಿ ನೌಕರರ, ನಿವೃತ್ತಿ ನೌಕರರ ಮೂವತ್ತೆಂಟು ತಿಂಗಳು ಬಾಕಿ ಮತ್ತು ಹಾಲಿ ನೌಕರರ ಪರಿಷ್ಕೃತ ವೇತನ ಮಾಡಲೇಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಂಕ್ರಾಂತಿ ಆದ ನಂತರ ಮಾತುಕತೆ ಮಾಡುತ್ತಾರೆಂದು ಭರವಸೆ ಕೊಟ್ಟರಿಂದ ಕಾರ್ಮಿಕ ಮುಖಂಡರು ಈ ಮುಷ್ಕರವನ್ನು ಮುಂದೂಡಲ್ಪಟ್ಟಿರ್ತಾರೆ. ನಿವೃತ್ತಿ ನೌಕರರ ಉಪದಾನ, ಗಳಿಕೆ ರಜೆ ನಗದೀಕರಣ ಅಂದೇ ಅಂತಿಮ ಅಭ್ಯರ್ಥನೆ ನಿವೃತ್ತಿ ದಿನದಂದು ಪಾವತಿಯಾಗಬೇಕು. ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರದ ಐದುನೂರು ಪಿಂಚಣಿ ಇರುವುದರಿಂದ ನಿವೃತ್ತಿ ದಿನದಂದು ಅಂತಿಮ ಅಭ್ಯರ್ಥ ಹಣವನ್ನು ಅದೇ ದಿನ ಕೊಡಲು ಒತ್ತಾಯ ಜನರಲ್ಲಿ ಇದೆ. ನಂತರ ಈ ಜನರು ಬಡ್ಡಿಗಾಗಿ ಕೋರ್ಟಿಗೆ ಅಲಿಯುವುದು ತಪ್ಪುತ್ತದೆ, ಸಂಸ್ಥೆಗೂ ಬಡ್ಡಿ ಉಳಿಯುತ್ತದೆ. ನೋಡುವ, ಸಂಕ್ರಾಂತಿ ಆದ ನಂತರ K S R T C ಸಿಬ್ಬಂದಿಗಳ ಬೇಡಿಕೆಗಳು ಈಡೇರುತ್ತೋ ಇಲ್ಲವೋ ಕಾದು ನೋಡಬೇಕಾಗಿದೆ. ವಂದನೆಗಳು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.